ಯೋಚನೆ ಮಾಡ್ತಿದ್ದೀರಾ ಅಲ್ವಾ, ಎಂ ಬಿ ಬಿ ಎಸ್ ಮಾಡ್ದಿಲೇನೆ ಹೆಂಗಪ್ಪ ನಾವು ಮೆಡಿಕಲ್ ಕೋರ್ಸ್ಗೆ ಹೋಗೋದು ಅಂತ. ಇದೇ ತರ. ಹಾಯ್, ನನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು Pooja Doddamane Kannadathi. ನನ್ನ ಲಾಸ್ಟ್ ವಿಡಿಯೋಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ. ಇದೇ ತರ ನಾನು ಎಲ್ಲ ವಿಡಿಯೋಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಎಲ್ಲ ವಿಡಿಯೋಸ್ಗಳು ನಿಮಗೆ ಬೇಗ ರೀಚ್ ಆಗಿ. ಎಜುಕೇಶನ್ ಪರ್ಪಸ್ ವಿಷಯನ ಹೇಳಕ್ ಹೋಗ್ತಾ ಇದ್ದೀನಿ. ಹೌದು, ಏನಪ್ಪಾ ಅಂತಂತಂದ್ರೆ ತುಂಬಾ ಜನ ಪೇರೆಂಟ್ಸ್ಗಾಗ್ಲಿ ಮಕ್ಳಿಗಾಗ್ಲಿ after S L C what next ಅನ್ನೋದು ತುಂಬಾ ಜನಕ್ಕೆ ತಲೆಯಲ್ಲಿರುತ್ತೆ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಎಲ್ಲೂ ಸ್ಕಿಪ್ ಮಾಡ್ದಲೆ complete video. S L C ಮತ್ತೆ ಪಿ ಯು ಸಿ ಎಕ್ಸಾಮ್ಸ್ಗೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಆಫ್ಟರ್ ಎಸ್ ಎಲ್ ಸಿ ಆದ್ಮೇಲೆ ಪಿ ಯು ಸಿ ಆದ್ಮೇಲೆ ಏನ್ ಮಾಡಬೇಕು ಅಂತ ಒಂದು ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿ ಎಲ್ಲಾ ಪೇರೆಂಟ್ಸ್ಗಳು ಇರ್ತಾರೆ, ಎಲ್ಲ ಮಕ್ಳುಗಳು ಇರ್ತಾರೆ. ನಾನು ಹೇಳಕ್ ಹೋಗ್ತಿರೋ ವಿಷಯ ಬಂದ್ಬಿಟ್ಟು ಜಾಬ್ ರಿಲೇಟೆಡ್ ಕೋರ್ಸ್. ಏನಪ್ಪ ಈ ಜಾಬ್ ರಿಲೇಟೆಡ್ ಕೋರ್ಸ್ ಅಂತಂತಂದ್ರೆ ಪ್ಯಾರಾಮೆಡಿಕಲ್, ಅರೆ ವೈದ್ಯಕೀಯ. ಆಲ್ಮೋಸ್ಟ್ ಎಲ್ಲರೂ ಇವಾಗ ಐದು ವರ್ಷದ ಇಂಚೆ ಪ್ಯಾರಾಮೆಡಿಕಲ್ ಅಂದ್ರೆ ಯಾರಿಗೂ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಬಟ್ ಇವಾಗ ಪ್ಯಾರಾಮೆಡಿಕಲ್ ಅಂದ್ರೆ ಎಲ್ಲಾರ ಬಾಯಲ್ಲೂ ಪ್ಯಾರಾಮೆಡಿಕಲ್ ಪ್ಯಾರಾಮೆಡಿಕಲ್ ಅಂತ ಬರ್ತಾ ಇದೆ. ಎಷ್ಟೋ ಜನ ಪೇರೆಂಟ್ಸ್ಗೆ ತುಂಬಾ ಆಸೆ ಇರುತ್ತೆ, ಮಕ್ಳುಗಳಿಗೆ ಆಸೆ ಇರುತ್ತೆ ಮೆಡಿಕಲ್ ಫೀಲ್ಡ್ ಹೋಗ್ಬೇಕು ನನ್ನ ಮಕ್ಳು ಅಂತ ಅಂದ್ಬಿಟ್ಟು. ಕಾರಣಾಂತರಗಳಿಂದ ಮೆಡಿಕಲ್ ಫೀಲ್ಡ್ ಹೋಗಕ್ ಆಗಿರಲ್ಲ. ಬಟ್ ಈ ಪ್ಯಾರಾಮೆಡಿಕಲ್ ಕೋರ್ಸ್ ಇಂದ ನೀವು ಆರಾಮಾಗಿ ನಮ್ಮ ಮೆಡಿಕಲ್ ಫೀಲ್ಡ್ಗೆ ಆರಾಮಾಗಿ ಬರ್ಬೋದು. ನೀವು ಯೋಚನೆ ಮಾಡ್ತಿದ್ದೀರಾ ಅಲ್ವಾ, ಎಂ ಬಿ ಬಿ ಎಸ್ ಮಾಡ್ದಿಲೇನೆ ಹೆಂಗಪ್ಪ ನಾವು ಮೆಡಿಕಲ್ ಕೋರ್ಸ್ಗೆ ಹೋಗೋದು ಅಂತ. ಇದೇ ತರ ಹೌದು, ನಮ್ಮ ಪ್ಯಾರಾಮೆಡಿಕಲ್ ಅದಕ್ಕೆ ದಾರಿ ಮಾಡ್ಕೊಟ್ಟಿದೆ. ಯಾವ ತರ ಅಂತ ಅಂದ್ರೆ, ನೀವು ಪ್ಯಾರಾಮೆಡಿಕಲ್ ಕೋರ್ಸ್ಲಿ ತುಂಬಾ ವಿಧ ವಿಧವಾದಂತಹ ಕೋರ್ಸ್ಗಳಿದಾವೆ. ಡಿ ಎಚ್ ಐ ಆಗಿರ್ಬೋದು, ಡಿ ಎಂ ಎಲ್ ಟಿ ಆಗಿರ್ಬೋದು, D O T, D A T, D M I T, ತುಂಬಾ ಕೋರ್ಸ್ಗಳಿದಾವೆ. ನೀವು ಯಾವ ಕೋರ್ಸ್ ಬೇಕಾದ್ರೂ ಸೆಲೆಕ್ಷನ್ ಮಾಡ್ಕೊಬಹುದು. ಸೆಲೆಕ್ಟ್ ಮಾಡ್ಕೊಂಡು ಆ ಕೋರ್ಸ್ ಮೇಲೆ ಓದಕ್ ರೆಡಿ ಆಗ್ಬೋದು. ಯಾವ ತರ ಜಾಯ್ನ್ ಆಗೋದು ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ಎಕ್ಸಾಮ್ಸ್ ಎಲ್ಲ ಮುಗಿಯುತ್ತೆ. ಎಸ್ ಎಲ್ ಸಿ ಎಕ್ಸಾಮ್ಸ್ ಮುಗಿದ್ಮೇಲೆ ಪಾಸ್ ಆದ್ಮೇಲೆ ರಿಸಲ್ಟ್ ಬಂದು ಒಂದು ಟೂ ಟು ಫೋರ್ ಮಂತ್ಸ್ ಒಳಗಡೆ ಪ್ಯಾರಾಮೆಡಿಕಲ್ ಬೋರ್ಡ್ ಅವರು ಅಪ್ಲಿಕೇಶನ್ ಬಿಡ್ತಾರೆ. Application complete details in details ನೀವೆಲ್ಲ ಫಿಲ್ ಮಾಡಿ ಅದನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಕೌನ್ಸಿಲಿಂಗ್ ನಡೆಯುತ್ತೆ. ಆ ಕೌನ್ಸಿಲಿಂಗ್ ಅಲ್ಲಿ ನೀವು ಕಾಲೇಜಸ್ ನ ಎಂಟ್ರಿ ಮಾಡ್ಬೋದು. ನಿಮ್ಗೆ ಯಾವ ಕಾಲೇಜ್ ತುಂಬಾ ಇಷ್ಟ ಇರುತ್ತೆ, ನೀವು ಏನ್ ಗ್ಯಾಪ್ ಇರುತ್ತೆ ಅಲ್ವಾ ಎಸ್ ಎಲ್ ಸಿ ಮುಗಿದ್ಮೇಲೆ ನಿಮ್ಗೆ ನಿಮ್ ಖುಷಿ ಅಂದ್ರೆ ನೀವು ಹುಡುಕ್ತಿರ್ತೀರಾ ಯಾವ್ಯಾವ ಕಾಲೇಜ್ ತುಂಬಾ ಚೆನ್ನಾಗಿದೆ, ಯಾವ ಕಾಲೇಜ್ ಹೋಗ್ಬೋದು ಅಂತ ಅಂದ್ಬಿಟ್ಟು, ಯಾವ ಕಾಲೇಜ್ ತುಂಬಾ ಚೆನ್ನಾಗಿ ಪಾಠಗಳೆಲ್ಲ ನಡೆಯುತ್ತೆ ಅಂತ ನೀವು ಸರ್ಚ್ ಮಾಡೇ ಮಾಡಿರ್ತೀರಾ ಹಂಡ್ರೆಡ್ ಪರ್ಸೆಂಟ್. ಸೊ ಅವಾಗ ನೀವ್ ಏನ್ ಮಾಡ್ತೀರಾ ಅಂತಂತಂದ್ರೆ ನಿಮ್ಗೆ ಇಷ್ಟ ಆಗೋ ಕಾಲೇಜಸ್ನ ನೀವು ಸೆಲೆಕ್ಷನ್ಸ್ ಮಾಡ್ಕೊಂತೀರಾ. ಓಕೆ, ಸೆಲೆಕ್ಷನ್ಸ್ ಮಾಡ್ಕೋತಿದ್ದಂಗೆ ಸೀಟ್ ಸಿಕ್ಬಿಡುತ್ತಾ? ನೋ, ಸಾಧ್ಯನೇ ಇಲ್ಲ. ಸೊ ಯಾಕೆ ಅಂತ ಅಂದ್ರೆ ಅದು ಕೆಟಗರಿ ಮೇಲೆ ಹೋಗುತ್ತೆ, ಮೆರಿಟ್ ಮೇಲೆ ಹೋಗುತ್ತೆ. ನಿಮ್ಗಿಂತ ತುಂಬಾ ಜನ ಸ್ಕೋರ್ ಮಾಡಿದ್ದಾರೆ ಅಂತ ಅಂತಂದ್ರೆ ಆ ಸೀಟ್ಸು ಅವ್ರಿಗೆ ಹೊಟ್ಟೋಗುತ್ತೆ. ಸೊ ನೀವ್ ಏನ್ ಮಾಡ್ಬೇಕು ಅಂದ್ರೆ ಅಗೇನ್ ಸೆಕೆಂಡ್ ರೌಂಡಿಗೆ ವೇಟ್ ಮಾಡ್ಬೇಕಾಗತ್ತೆ. ಸೆಕೆಂಡ್ ರೌಂಡಲ್ಲೂ ಕೂಡ ನಿಮ್ಗೆ ಏನಾದ್ರು ಸೀಟ್ ಸಿಕ್ಲಿಲ್ಲ ಅಂತ ಅಂತ ಅಂದ್ರೆ ಅಗೇನ್ ಇನ್ನೊಂದು ಆಪ್ಷನ್ ಇದ್ದೇ ಇದೆ, ಮ್ಯಾನೇಜ್ಮೆಂಟ್ ಕೋಟಾ ಅಂತ ಅಂತೀವಿ. ಮ್ಯಾನೇಜ್ಮೆಂಟ್ ಕೋಟಾ ಅಂತ ಅಂತ ಅಂದ್ರೆ ಡೈರೆಕ್ಟ್ ನೀವು ಕಾಲೇಜ್ ಹೋಗಿ ಅಪ್ಲಿಕೇಶನ್ ಅಲ್ಲೇ ಹಾಕಿ ಡೈರೆಕ್ಟ್ ಆಗಿ ನೀವು ಜಾಯಿನ್ ಆಗೋದನ್ನೇ ಮ್ಯಾನೇಜ್ಮೆಂಟ್ ಕೋಟಾ ಅಂತ ಕರಿತೀವಿ.
ಬಿಫೋರ್ ಕೊರೋನಾ ನಮ್ಗಳಿಗೆಲ್ಲ ಹೆಂಗ್ ನಡೀತಿತ್ತು ಅಂದ್ರೆ ಕೌನ್ಸಿಲಿಂಗ್ ಆಫ್ಲೈನ್ ನಡೀತಿತ್ತು. ಇಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ನಮಗೆ ಆಫ್ಲೈನ್ ಆಗಿ ನಮಗೆ ಕೌನ್ಸಿಲಿಂಗ್ ನಡೀತಿತ್ತು. ಅಲ್ಲಿಗೆ ನಾವು ಬಂದು ನಮ್ಗೊಂದು ಟೈಮ್ ಕೊಟ್ಟಿರ್ತಾರೆ, ಆ ಟೈಮ್ಸ್ ಅಲ್ಲಿ ಆ ಡೇಟಲ್ಲಿ ನಾವು ಬಂದು ಆಫ್ಲೈನ್ ಅಲ್ಲಿ ನಾವು ಕಾಲೇಜಸ್ನ ರಿಜಿಸ್ಟರ್ ಅಂದ್ರೆ ನಾವು ಸೆಲೆಕ್ಟ್ ಮಾಡ್ಕೊಬೇಕಾಗಿತ್ತು. ನಾವು ಕಾಲೇಜ್ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ಮುಂದಿನ ಪ್ರೊಸೆಸಿಂಗ್ ಮಾಡ್ಕೊಬೇಕಿತ್ತು. ಕೊಟ್ಟಿರೋ ಡೇಟಲ್ಲಿ ಹೋಗಿ ಅಡ್ಮಿಷನ್ಸ್ ಆಗಬೇಕಿತ್ತು. ಬಟ್ ಇವಾಗೆಲ್ಲ ಹೆಂಗಾಗಿದೆ ಅಂದ್ರೆ ಆನ್ಲೈನ್ ಅಲ್ಲೇ ಎಲ್ಲ ಕೊರೋನಾ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಸೊ ಆನ್ಲೈನ್ ಅಲ್ಲಿ ಇವಾಗ ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ನೀವು ಕಾಲೇಜ್ನ ಸೆಲೆಕ್ಷನ್ಸ್ ಮಾಡ್ಕೋಬಹುದು. ಇಷ್ಟು ಬಂದು ನಾನು ಹೇಳಿದ್ ಬಂದು ಯಾವ ತರ ಪ್ಯಾರಾಮೆಡಿಕಲ್ಗೆ ಜಾಯ್ನ್ ಆಗೋದು ಅಂತ ಅಂದ್ಬಿಟ್ಟು, ಅದೇ ಯಾರ್ಯಾರೆಲ್ಲ ಜಾಯ್ನ್ ಆಗ್ಬೋದು ಹೌದಲ್ಲ, ಬರೀ ಎಸ್ ಎಲ್ ಸಿ ಮಾತ್ರ ನಾನು ಪಿ ಯು ಕೂಡ ಆಗಿರೋರು, ಸೈನ್ಸ್ ಬ್ಯಾಕ್ಗ್ರೌಂಡ್ ಇರುವಂತವ್ರು ಆರಾಮಾಗಿ ನಮ್ಮ ಡಿ ಅಂದ್ರೆ ಪ್ಯಾರಾಮೆಡಿಕಲ್ಗೆ ಜಾಯ್ನ್ ಆಗ್ಬೋದು. ಸೈನ್ಸ್ ಬ್ಯಾಕ್ಗ್ರೌಂಡ್ ಇರಬೇಕು, especially P C M B ಆಗಿರಬೇಕು. ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ದ ಬಂದವ್ರಿಗೆ ಏನಾಗುತ್ತೆ ಅಂತ ಅಂತಂದ್ರೆ ಡೈರೆಕ್ಟ್ ಸೆಕೆಂಡ್ ಇಯರ್ಗೆ ಎಂಟ್ರಿ ಕೊಡ್ತಾರೆ, ಲ್ಯಾಟ್ರಲ್ ಎಂಟ್ರಿ ಅಂತ ಕರಿತೀವಿ. ಡಿ ಎಂ ಎಲ್ ಇವಾಗ ನಾವು in case paramedical first year S L C ಮೇಲೆ ಬಂದ್ರೆ ನಮ್ಗೆ ಏನ್ ಮಾಡ್ತಾರೆ, ತ್ರೀ ಇಯರ್ಸ್ ತ್ರೀ ಮಂತ್ಸ್ ಇರುತ್ತೆ ನಮ್ಗೆ. ಅದೇ ನಾವು ಪಿ ಯು ಮೇಲೆ ಬಂತು ಅಂದ್ರೆ ಡೈರೆಕ್ಟ್ ಸೆಕೆಂಡ್ ಇಯರ್ಗೆ ಎಂಟ್ರಿ ಕೊಡ್ತಾರೆ. ಸೆಕೆಂಡ್ ಇಯರ್ ಥರ್ಡ್ ಇಯರ್ ಮುಗಿಸಿ ತ್ರೀ ಮಂತ್ಸ್ ಇಂಟರ್ನ್ಶಿಪ್ ಇರುತ್ತೆ ನಮ್ಗೆ. ಇವಾಗ ಹೇಳಿದೆ ಅಲ್ಲ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರಬೇಕು ಅಂತ ಅಂದ್ಬಿಟ್ಟು, ಸೈನ್ಸ್ ಇವಾಗ ಎಷ್ಟೋ ಜನ ಕೇಳ್ತಿರ್ತಾರೆ, ಬರೀ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋರೇ ಮಾತ್ರನೇ ಜಾಯ್ನ್ ಆಗ್ಬೇಕಾ, ಬೇರೆ ಇಲ್ವಾ ಅಂತ ಅಂತ ಹೇಳ್ತಿರ್ತಾರೆ. ಹೌದು, ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋರೇ ಜಾಯ್ನ್ ಆಗ್ಬೇಕು ಇಲ್ಲಿಗೆ. ಮತ್ತೆ ಹೇಳ್ತೆ ಪಿ ಯು ಮಾಡಿ ಮತ್ತೆ ಏನಕ್ಕೆ ನಾವು ಡಿ ಎಂ ಎಲ್ ಟಿ ಮಾಡಬೇಕು? ಹೌದು, ಕರೆಕ್ಟ್ ಆಗಿ ಯೋಚನೆ ಮಾಡ್ತಿದ್ದೀರಾ. ಪಿ ಯು ಮಾಡಿ ಡಿ ಎಂ ಎಲ್ ಟಿ ಮಾಡಿ ಮತ್ತೆ ಬಿ ಎಸ್ ಸಿ ಮಾಡ್ತಿದ್ರೆ ತುಂಬಾ ವರ್ಷ ಆಗುತ್ತೆ ನಿಮಗೆ. ಅದ್ರ ಬದಲು ನೀವು ಸೈನ್ಸ್ ಬ್ಯಾಕ್ಗ್ರೌಂಡ್ ಪಿ ಯು ಇತ್ತು ಅಂತಂದ್ರೆ ಡೈರೆಕ್ಟ್ ಬಿ ಎಸ್ ಸಿಗೆ ಹೋಗ್ಬೋದು. ಪಿ ಯು ಮೇಲೆ ನೀವು ಬಿ ಎಸ್ ಸಿ ಮಾಡಿದ್ರೆ ಅಂತ ಮಾಡ್ತು ಅಂತ ಅಂತಂದ್ರೆ ಜಸ್ಟ್ ನಿಮಗೆ B S C three years ಆಗುತ್ತೆ, ಒನ್ ಇಯರ್ ಇಂಟರ್ನ್ಶಿಪ್ ಆಗುತ್ತೆ. ಅದೇ ನೀವು ಡಿ ಎಂ ಎಲ್ ಟಿ ಮೇಲೆ ಬಿ ಎಸ್ ಸಿ ಮಾಡ್ತೀನಿ ಅಂತ ಅಂದ್ರೆ just two year B S C ಆಗುತ್ತೆ, ಒನ್ ಇಯರ್ ಇಂಟರ್ನ್ಶಿಪ್ ಆಗುತ್ತೆ. ಮತ್ತೆ ಇನ್ನೂ ಒಂದೇನು ಅಂತ ಅಂದ್ರೆ ಆರ್ಟ್ಸ್ ಕಾಮರ್ಸ್ ಮಾಡಿರೋರು ಇಲ್ವಾ ಹಂಗಾದ್ರೆ ಈ ಪ್ಯಾರಾಮೆಡಿಕಲ್ ಬರಕ್ಕಾಗಲ್ವಾ? ಇಲ್ಲ, ಬರ್ಬೋದು. ನೀವು ಸೈನ್ಸ್ ಮಾಡಿದ್ರೆ ಡೈರೆಕ್ಟ್ ಸೆಕೆಂಡ್ ಇಯರ್ಗೆ ಹೋಗ್ತೀರಾ ಲ್ಯಾಟ್ರಲ್ ಎಂಟ್ರಿ ಆಗಿ. ಅದೇ ನೀವು ಆರ್ಟ್ಸ್ ಕಾಮರ್ಸ್ ಮಾಡಿದ್ರೆ ಫಸ್ಟ್ ಇಯರ್ ಇಂದ ನೀವು ಜಾಯಿನ್ ಆಗ್ಬೇಕಾಗತ್ತೆ. ಎಷ್ಟೋ ತನಕ ಯಾರ್ಯಾರೆಲ್ಲ ಸೇರ್ಬೋದು, ಯಾವ ತರ ಜಾಯಿನ್ ಆಗ್ಬೋದು, ಯಾವ್ಯಾವ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಇಂದ ಬಂದವ್ರು ಸೇರ್ಬೋದು ಅಂತ ನಿಮ್ಗೆ ಗೊತ್ತಾಯ್ತು. ಬಟ್ ಇವಾಗ ಮೇನ್ ಫೀಸ್ ಸ್ಟ್ರಕ್ಚರಿಗೆ ಬರೋಣ. ಫೀಸ್ ಸ್ಟ್ರಕ್ಚರ್ ಬಂದ್ಬಿಟ್ಟು ನಿಮ್ಗೆ ಗೌರ್ಮೆಂಟ್ ಸೀಟು ಗೌರ್ಮೆಂಟ್ ಕಾಲೇಜಲ್ಲಿ ಸಿಕ್ತು ಅಂದ್ರೆ ಫೋರ್ ಟು ಫೈವ್ ತೌಸಂಡ್ ಒಳಗಡೆ ನಿಮ್ಗೆ ಕಾಲೇಜ್ದು ಫೀಸ್ ಆಗೋಗ್ಬಿಡುತ್ತೆ, except exam fees, practical internship fees ಬಿಟ್ಟು. ಸೊ ನಿಮಗೆ ಮತ್ತೆ ನೀವು ಗೌರ್ಮೆಂಟ್ ಸೀಟ್ನ ನೀವು ಪ್ರೈವೇಟ್ ಕಾಲೇಜಲ್ಲಿ ತಗೊಂತೀನಿ ಅಂತಂದ್ರೆ ಏಟ್ ಟು ಟ್ವೆಲ್ವ್ ತೌಸಂಡ್ ಆಗುತ್ತೆ. And again depends on college ಮೇಲೆ, ಕಾಲೇಜ್ ಯಾವ ತರ ಇದೆ, ಕಾಲೇಜ್ ತುಂಬಾ ಫೇಮಸ್ ಆಗಿದೆ ಅದ್ರ ಮೇಲೆಲ್ಲ ತಗೊಂತಾರೆ. ತುಂಬಾ ಕಾಲೇಜ್ ಫೇಮಸ್ ಆಗಿದ್ರೆ ಆಟೋಮೆಟಿಕಲಿ ಅಂದ್ರೆ ಫೀಸ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ ಆಗಿರುತ್ತೆ. ಅಂಡ್ ಮ್ಯಾನೇಜ್ಮೆಂಟ್ ಕೋಟಾ ಅಂತ ಅವಾಗಲೇ ನಿಮ್ಗೆ ಹೇಳಿದೆ ಅಲ್ವಾ, ಮ್ಯಾನೇಜ್ಮೆಂಟ್ ಕೋಟಾ ಬಂದ್ಬಿಟ್ಟು ನಾವು ಡೈರೆಕ್ಟ್ ಕಾಲೇಜ್ ಹೋಗಿ ನಾವು ಅಪ್ಲಿಕೇಶನ್ ಹಾಕಿ ತಗೊಳ್ಳೋದ್ರಿಂದ ನಮಗೆ ಫಿಫ್ಟಿ ಟು ಸಿಕ್ಸ್ಟಿ ತೌಸಂಡ್ ಆಗುತ್ತೆ. ಅಗೇನ್ ಇದು ಕೂಡ ಕಾಲೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಕಾಲೇಜಲ್ಲಿ ಫಿಫ್ಟಿ ತೌಸಂಡ್ ಇದೆ, ಸಿಕ್ಸ್ಟಿ ತೌಸಂಡ್ ಇದೆ, ಒನ್ ಲ್ಯಾಕ್ ತನಕನೂ ಇದೆ. ಸೊ ನೀವು ಕಾಲೇಜ್ ಮೇಲೆ depend fees structure management quota ಆದ್ರೆ. ಗೊತ್ತಾ ಇರ್ತೀರಾ ಏನ್ ಯೂಸ್ ಇದೆಯಪ್ಪ ಈ ಕೋರ್ಸ್ ಮಾಡೋದ್ರಿಂದ, ಏನ್ ಮಹಾ ಸಂಬಳ ಬಂದ್ಬಿಡುತ್ತೆ ಅಂತ. ಇಲ್ಲ, ಇವಾಗ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಿಮಗೆ ಒಂದು fifteen to twenty thousand, twenty five thousand ಈ ತರ ನೀವು ಅರ್ನಿಂಗ್ಸ್ ನಮ್ಮ ಕಂಟ್ರಿ ಮಾಡ್ತಾ ಇರ್ತೀರಾ. ಬಟ್ ಈ ಪ್ರೊಫೆಷನ್ಗೆ ನಿಮಗೆ ಹೊರಗಡೆ ಕಂಟ್ರಿ ತುಂಬಾ ಡಿಮ್ಯಾಂಡ್ ಇದೆ. ಟ್ರಸ್ಟ್ ಮೀ ಗೈಸ್, ತುಂಬಾ ಒಳ್ಳೆ ಸ್ಯಾಲ್ರಿ ಪ್ಯಾಕೇಜಸ್ಗಳು ಸಿಗುತ್ತೆ ನಿಮಗೆ ಹೊರಗಡೆ ಕಂಟ್ರಿಲಿ.
ನಿಮ್ಗೇನಾದರೂ ಈ ಪ್ಯಾರಾಮೆಡಿಕಲ್ ಕೋರ್ಸ್ ಬಗ್ಗೆ ಹೆಚ್ಚಿನ ವಿಷಯ ತಿಳ್ಕೋಬೇಕು ಅನ್ಸಿದ್ರೆ ನೀವು ನಂಗೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋಷ್ಟು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಯಾರಾಮೆಡಿಕಲ್ ಕೋರ್ಸಸ್ ಏನು ಅಂತ ಅಂದರೆ, ಆಲ್ಮೋಸ್ಟ್ ನಿಮ್ಗೆ S L C sixteen years S L C ಮುಗೀತು ಅಂದರೆ ತ್ರೀ ಇಯರ್ಸ್ ನೀವು ಎಜುಕೇಷನ್ ಕಂಪ್ಲೀಟ್ ಮಾಡ್ತೀರಾ ಅಲ್ವಾ? ಸೊ ಆಲ್ಮೋಸ್ಟ್ ನಿಮ್ಗೆ ನೈನ್ಟೀನ್ ಟ್ವೆಂಟಿ ಇಯರ್ಸ್ ಅಷ್ಟರಲ್ಲಿ ನಿಮ್ಮ ಎಜುಕೇಷನ್ ಮುಗ್ದೋಗಿರುತ್ತೆ. ನಿಮ್ ನಿಮ್ಮದು ಲೈಫ್ಗೆ ಕಾಲಿಟ್ಬಿಟ್ಟಿರ್ತೀರ, ಅಂದರೆ ಒಂದು ಅರ್ನಿಂಗ್ಸ್ ಲೈಫ್ಗೆ ಅಥವಾ ನಿಮ್ಮದು ಜಾಬ್ ಲೈಫ್ಗೆ ಕಾಲಿಟ್ಟಿರ್ತೀರ. ಇದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಎಲ್ಲ ಫ್ಯಾಮಿಲೀಸ್ಗೂ. ಪ್ಯಾರಾಮೆಡಿಕಲ್ ಬಗ್ಗೆ ನನಗೆಷ್ಟು ವಿಷಯ ಗೊತ್ತಿದೆಯೋ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಮಾಹಿತಿ ಬೇಕು ಈ ಪ್ಯಾರಾಮೆಡಿಕಲ್ ಕೋರ್ಸಸ್ ಬಗ್ಗೆ ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಏನು ವಿಷಯ ಗೊತ್ತಿದೆಯೋ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ, ತಿಳ್ಕೊಂಡು ಶೇರ್ ಮಾಡ್ತೀನಿ ನಾನು. ಇದು ಇವತ್ತಿನ ಸ್ಮಾಲ್ ಎಜುಕೇಷನ್ ಪರ್ಪಸ್ ವಿಡಿಯೋ. ಈ ವಿಷಯ ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.